ನಮಸ್ಕಾರ ವೀಕ್ಷಕರೇ, ತಮಗೆಲ್ಲರಿಗೂ ನಮ್ಮ YouTube channel T G S the golden ಶೋಗೆ ಸ್ವಾಗತ. ನಾವು ಲೋಕಸಭಾ ಇಲೆಕ್ಷನ್ ಡಿಕ್ಲೇರ್ ಆದ ನಂತರ ಕರ್ನಾಟಕದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಒಂದು ವಿಮರ್ಶೆ ಅಥವಾ ಅಲ್ಲಿ ಡೆವಲಪ್ಮೆಂಟ್ ಬಗ್ಗೆ ಹಾಗೂ ಅಲ್ಲಿ ಪ್ರಾಬೆಬಲ್ ವಿನ್ನಿಂಗ್ ಕ್ಯಾಂಡಿಡೇಟ್ಸ್ಗಳ ಬಗ್ಗೆ ನಾವು ಮಾತಾಡ್ತಾ ಇರೋ ಸೀರೀಸ್ನಲ್ಲಿ ನಾವು ಈ ಸಂಚಿಕೆಯಲ್ಲಿ ನಾವು ಬಳ್ಳಾರಿ ಕ್ಷೇತ್ರದ ಒಂದು ವಿಮರ್ಶೆ ಮಾಡೋಣ. ಬಳ್ಳಾರಿ ಕ್ಷೇತ್ರ ಕರ್ನಾಟಕದ ಸೆಕೆಂಡ್ ಫೇಸ್ ಅಂದರೆ ಏಳು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಇಲೆಕ್ಷನಿಗೆ ಹೋಗುತ್ತೆ. ಈ ಸಲ ಅಂದರೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಇಲೆಕ್ಷನ್ನಲ್ಲಿ ಬಳ್ಳಾರಿಯಿಂದ ಕಂಟೆಸ್ಟ್ ಮಾಡುವವರು ಬಿ ಜೆ ಪಿ ಅಥವಾ ಎನ್ ಡಿ ಎಯಿಂದ ಬಿ ಶ್ರೀರಾಮುಲು ಹಾಗೂ ಕಾಂಗ್ರೆಸ್ ಅಥವಾ ಇಂಡಿ ಅಲಯನ್ಸಿಂದ ಇ ತುಕಾರಾಮ್ ಕಂಟೆಸ್ಟ್ ಮಾಡ್ತಾರೆ. ಈ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಹಿಂದೆ ಅಂದರೆ ಟೂ ತೌಸಂಡ್ ನೈನ್ಟೀನಲ್ಲಿ ಯಾರು ವಿನ್ ಆಗಿದ್ರು ಅಂತ ನೋಡೋದಾದರೆ, ಟೂ ತೌಸಂಡ್ ನೈನ್ಟೀನ್ ಅಂದರೆ ಇವಾಗಿನ ಸಿಟ್ಟಿಂಗ್ ಎಂ ಪಿ ಯಾರು ಅಂದರೆ ವೈ ದೇವೇಂದ್ರಪ್ಪ, ಬಿ ಜೆ ಪಿಯವರು. ದೇವೇಂದ್ರಪ್ಪ ಅವರು ಆರು ಲಕ್ಷದ ಹದಿನಾರು ಸಾವಿರ ಅಂದರೆ ಐವತ್ತ್ಮೂರು ಪಾಯಿಂಟ್ ಎರಡು ಒಂದು ಪರ್ಸೆಂಟ್ ವೋಟ್ ತಗೊಂಡಿದ್ರು ಟೂ ತೌಸಂಡ್ ನೈನ್ಟೀನಲ್ಲಿ. ಅವ್ರ ಅಗೇನ್ಸ್ಟ್ ಕಾಂಗ್ರೆಸ್ನಿಂದ ವಿ ಎಸ್ ಉಗ್ರಪ್ಪ ನಿಂತಿದ್ರು. ಅವರು ಐದು ಲಕ್ಷ ಅರವತ್ತಾರು ಸಾವಿರ ಓಟ್ ಅಂದರೆ ನಲವತ್ತೆರಡು point seven five percent vote ತಗೊಂಡು ಸೋತರು. ಅಂದರೆ ಬಿ ಜೆ ಪಿಯ ದೇವೇಂದ್ರಪ್ಪ ವಿನ್ ಆದರು, ಉಗ್ರಪ್ಪ ಕಾಂಗ್ರೆಸ್ನವರು ಸೋತರು. ಇವರು ಇಪ್ಪತ್ತೈದು ಸಾವಿರದ ಏಳ್ನೂರು ಓಟಿಂದ ಟೂ ತೌಸಂಡ್ ನೈನ್ಟೀನಲ್ಲಿ ಉಗ್ರಪ್ಪ ಅವರು ಸೋತರು. ಅಲ್ಲಿ ಟೂ ತೌಸಂಡ್ ಏಯ್ಟೀನಲ್ಲಿ ಒಂದು ಬೈ ಎಲೆಕ್ಷನ್ ಆಗುತ್ತೆ. ಆ ಬೈ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ಸಿಂದ ವಿ ಎಸ್ ಉಗ್ರಪ್ಪ ವಿನ್ ಆಗ್ತಾರೆ. ಅವರು fifty nine point nine nine percent vote ತಗೊಂಡು ವಿನ್ ಆಗ್ತಾರೆ. ಬಿ ಜೆ ಪಿಯಿಂದ ಜೆ ಶಾಂತ ಅವರು thirty six point seven eight percent vote ತಗೊಂಡು ಸೋಲ್ತಾರೆ. ಅಂದರೆ ಟೂ ತೌಸಂಡ್ ಏಯ್ಟೀನಲ್ಲಿ ಬಿ ಜೆ ಪಿ ಎರಡು ಲಕ್ಷ ನಲವತ್ತ್ಮೂರು ಸಾವಿರ ಓಟಿಗೆ ಸೋಲತ್ತೆ. ಅದೇ B J P within one year two thousand ನೈನ್ಟೀನಲ್ಲಿ twenty five thousand seven hundred ವೋಟ್ಗಳ ಮಾರ್ಜಿನಿಂದ ವಿನ್ ಆಗುತ್ತೆ. ಈ ಎಂ ಪಿ ಕ್ಷೇತ್ರ, ಲೋಕಸಭಾ ಕ್ಷೇತ್ರದ ಒಂದು ಎಮ್ ಎಲ್ ಎ ಕಾನ್ಸ್ಟಿಟ್ಯೂಯೆನ್ಸಿ ಬಗ್ಗೆ ಮಾತಾಡೋದಾದರೆ, ಇಲ್ಲಿ ಕೂಡ ಎಂಟು ಎಮ್ ಎಲ್ ಎ ಕಾನ್ಸ್ಟಿಟ್ಯೂಯೆನ್ಸಿಯಿಂದ ಒಂದು ಕ್ಷ ಎಂ ಪಿ ಕ್ಷೇತ್ರ ಆಗಿದೆ. ಅವು ಯಾವುದಂದರೆ ಹೂವಿನ ಹಡಗಲಿ, ಹಗರಿಬೊಮ್ಮನಹಳ್ಳಿ, ವಿಜಯನಗರ, ಕಂಪ್ಲಿ, ಬಳ್ಳಾರಿ, ಬಳ್ಳಾರಿ ಸಿಟಿ, ಸಂಡೂರು ಮತ್ತು ಕೂಡ್ಲಿಗಿ. ಈ ಎಂಟು ಕ್ಷೇತ್ರಗಳಲ್ಲಿ ಈ ಎಂಟು ಎಮ್ ಎಲ್ ಎ ಕ್ಷೇತ್ರದಿಂದ ಒಂದು ಎಂ ಪಿ ಕಾನ್ಸ್ಟಿಟ್ಯೂಯೆನ್ಸಿ ಆಗಿದೆ.
ಇಲ್ಲಿ ಈ ಸಲ ಓಟಿಗೆ total number of eighteen lakh seventy eight thousand voters ಇದ್ದಾರೆ. ಹದಿನೆಂಟು ಲಕ್ಷದ ಎಪ್ಪತ್ತೆಂಟು ಸಾವಿರ ವೋಟರ್ಸ್ ಇದ್ದಾರೆ. ಅಲ್ಲಿ ಕೂಡ ಇಲ್ಲಿ ಕೂಡ ಫೀಮೇಲ್ ಡಾಮಿನೆನ್ಸ್ ನಮ್ಗೆ ಕಾಣಿಸ್ತಾ ಇದೆ. ಅಂದರೆ ಫೀಮೇಲ್ ವೋಟರ್ಸ್, ಮಹಿಳಾ ಮತದಾರರೇ ಜಾಸ್ತಿ ಇದ್ದಾರೆ. ಮಹಿಳಾ ಮತದಾರರು ಒಂಬತ್ತು ಲಕ್ಷದ ಐವತ್ತ ಎರಡು ಸಾವಿರ ಇದ್ದರೆ, ಪುರುಷ ಮತದಾರರು ಒಂಬತ್ತು ಲಕ್ಷದ ಇಪ್ಪತ್ತಾರು ಸಾವಿರ ಇದ್ದಾರೆ. ಇನ್ನು ಇಲ್ಲಿ ಕಂಟೆಸ್ಟೆಂಟ್ಸು ಬಗ್ಗೆ ಮಾತಾಡೋದಾದರೆ, ನಾವು ಪ್ಲಸ್ ಮತ್ತು ಮೈನಸ್ ನೋಡೋದಾದರೆ, ಬಿ ಶ್ರೀರಾಮುಲು ಅವರ ಪ್ಲಸ್ ನೋಡೋದಾದರೆ, ಅವರ ಪ್ಲಸ್ಸು, ಇವರು ಹಿಂದೆ ಒಂದು ಸಲ ಟೂ ತೌಸಂಡ್ ಏಯ್ಟೀನ್ಗಿಂತ ಮೊದಲು ಒಂದು ಸಲ ಇವರು ಎಂ ಪಿ ಆಗಿ ಕ್ಷೇತ್ರದ ಪರಿಚಯ ಚೆನ್ನಾಗಿದೆ. ಇವರು ಒನ್ ಟರ್ಮ್ ಎಂ ಪಿ ಆಗಿದ್ದರು, ಬಿ ಜೆ ಪಿ ಅಂತಲೇ ವಿನ್ ಆಗಿದ್ದರು. ಹಾಗೂ ಎಮ್ ಎಲ್ ಎ ಮತ್ತು ಕರ್ನಾಟಕ ರಾಜ್ಯದ ಮಂತ್ರಿಯಾಗಿ ಸಾಕಷ್ಟು ಅನುಭವ ಇದ್ದು, ಕ್ಷೇತ್ರದ ಪರಿಚಯ ಇಡೀ ಎಂ ಪಿ ಕ್ಷೇತ್ರ ಎಂಟು ಕಾನ್ಸ್ಟಿಟ್ಯೂಯನ್ಸಿಯಲ್ಲಿ ಕೂಡ ಅವರಿಗೆ ಪರಿಚಯ ಇದೆ. ಹಾಗೂ ಅವರ ಇನ್ನೊಂದು ಮೇಜರ್ ಪ್ಲಸ್ ಪಾಯಿಂಟ್ ಅಂದರೆ, ಇವರ ಪೊಲಿಟಿಕಲ್ ಗುರು ಜನಾರ್ದನ್ ರೆಡ್ಡಿ ಅವರು ಈಗ ಬಿ ಜೆ ಪಿ ಸೇರ್ಪಡೆ ಆಗಿದ್ದಾರೆ. ಮತ್ತು ಇವ್ರದ್ದು Modi wave as it is. ಎಲ್ಲ ಬಿ ಜೆ ಪಿ ಕ್ಯಾಂಡಿಡೇಟಿಗೆ ಮೋದಿ ವೇವನ್ನು ಜಾಸ್ತಿಯಾಗಿ ನಂಬ್ಕೊಂಡಿದ್ದಾರೆ. ಇನ್ನು ಇವರ ಮೈನಸ್ ಪಾಯಿಂಟ್ ನೋಡೋದಾದರೆ, ಇವರು ಸಾಮಾನ್ಯ ಮನುಷ್ಯರಿಗೆ, ಅದು ಕಾಮನ್ ವೋಟರ್ಸಿಗೆ ಸಿಗೋದಿಲ್ಲ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಅನ್ನುವಂಥದ್ದು ಇವ್ರದ್ದು ಮೈನಸ್ ಪಾಯಿಂಟ್. ಇವರು ಸಿಗೋದಿಲ್ಲ, ಯಾವತ್ತು ಬೆಂಗಳೂರಲ್ಲಿ ಇರ್ತಾರೆ ಅಥವಾ ಔಟ್ ಆಫ್ ಕಾನ್ ಕಾನ್ಸ್ಟಿಟ್ಯೂಯೆನ್ಸಿ ಇರ್ತಾರೆ ಅನ್ನೋದು ಇವ್ರ ಮೇಲೆ ಇರೋದು ಒಂದು ಅಪವಾದ. ಇವರಿಗೆ ಅಗೇನ್ಸ್ಟ್ ಆಗಿ ಕೆಲಸ ಮಾಡಲಿಕ್ಕೆ ಕಾಂಗ್ರೆಸ್ನಿಂದ ಆರು ಎಮ್ ಎಲ್ ಎಗಳಿದ್ದಾರೆ. ಈ ಕ್ಷೇತ್ರದ ಎಮ್ ಎಲ್ ಎ ಎಂಟರಲ್ಲಿ ಆರು ಕಾಂಗ್ರೆಸ್ನವರು. ಇನ್ನೊಂದು ಮೇಜರ್ ಮೈನಸ್ ಪಾಯಿಂಟ್ ಏನು ಅಂದರೆ, ಜನಾರ್ದನ್ ರೆಡ್ಡಿಯವರು ಬಿ ಜೆ ಪಿ ಸೇರಿದ್ರೂ ಅವರಿಗೆ ಈ ಡಿಸ್ಟ್ರಿಕ್ಟ್ ಒಳಗಡೆ ಎಲೋ ಇಲ್ಲ. ಕೋರ್ಟು ಇವರಿಗೆ ಇಲ್ಲಿ ಎಂಟ್ರಿ ಆಗದಿದ್ದಂಗೆ ನಿರ್ಬಂಧ ಹೇರಿದೆ. ಇದು ಇವರ ಮೈನಸ್ ಪಾಯಿಂಟ್. ಇನ್ನು ನಾವು ತುಕಾರಾಮ್ ಅವ್ರ ಬಗ್ಗೆ ಮಾತಾಡೋದಾದರೆ, ಆ್ಯಸ್ it is ಕಾಂಗ್ರೆಸ್ನಿಂದ ತುಕಾರಾಮ್ ಕಂಟೆಸ್ಟ್ ಮಾಡ್ತಾರೆ. ತುಕಾರಾಮ್ನ ಒಂದು ಪ್ಲಸ್ ಪಾಯಿಂಟ್ ಅಂದರೆ ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿ, ಅದು ಅವ್ರದ್ದೊಂದು ಪ್ಲಸ್ ಪಾಯಿಂಟು. ಮತ್ತು ಉತ್ಸಾಹಿ ಮತ್ತು ಎಂಥೂಸಿಯಾಸ್ಟಿಕ್ ಪರ್ಸನ್ ನಮ್ಮ ಇವರು. ನಾಲ್ಕು ಸಲ ಎಮ್ ಎಲ್ ಎ ಆಗಿದ್ದರು, four time M L A. ಮತ್ತು ವೆರಿ ವೆರಿ ಸಿಂಪಲ್, ಸಾಧಾರಣ ವ್ಯಕ್ತಿ, ಯಾರು ಬೇಕಾದರೂ ಹೋಗಿ ಮೀಟ್ ಮಾಡ್ಬೋದು ಅನ್ನುವಂಥದ್ದು ಅವ್ರದ್ದು ಪ್ಲಸ್ ಪಾಯಿಂಟ್. ಮತ್ತು ಎರಡು ಮಿನಿಸ್ಟರ್ಸ್ ಇದ್ದಾರೆ ಅವ್ರ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ, ಆರು ಕಾಂಗ್ರೆಸ್ ಎಮ್ ಎಲ್ ಎ ಇದ್ದಾರೆ. ಇದು ಕೂಡ ಅವರು ಫಸ್ಟ್ ಪ್ಲಸ್ ಪಾಯಿಂಟ್ ಆಗಿ ಪರಿಗಣಿಸುತ್ತೆ. ಇನ್ನು ತುಕಾರಾಮ್ ಅವರು ಮೈನಸ್ ಪಾಯಿಂಟ್ ನೋಡೋದಾದರೆ, ಎಂ ಪಿ ಆಗಿ ಫಸ್ಟ್ ಟೈಮ್ ಇಲೆಕ್ಷನ್ ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ಸೊ ಇಡೀ ಕ್ಷೇತ್ರದ ಇವರಿಗೆ ಪರಿಚಯ ಜಾಸ್ತಿ ಇದ್ದಂಗೆ ಇಲ್ಲ, ಶ್ರೀರಾಮುಲು ಅಷ್ಟಿಲ್ಲ. ಕಾಂಗ್ರೆಸ್ನಲ್ಲಿ ಬಣ ರಾಜಕೀಯ ಇನ್ನೂ ಜಾಸ್ತಿನೇ ಇದೆ ಬಳ್ಳಾರಿ ಕ್ಷೇತ್ರದಲ್ಲಿ.
ಇದು ಅವರಿಗೆ ಮೈನಸ್ ಪಾಯಿಂಟ್ ಆಗಿ ಪರಿಗಣಿಸುತ್ತೆ. ಮತ್ತು ಇವರಿಗೆ ಕಾಂಗ್ರೆಸ್ನಿಂದ ಟಿಕೆಟ್ ಸಿಕ್ಕಿ ಇಲೆಕ್ಷನ್ವರೆಗಿನ ಟೈಮು ತುಂಬಾ ಶಾರ್ಟ್ ಆಗಿದೆ. ಅದು ಕೂಡ ಇಡೀ ಕ್ಷೇತ್ರ ಸಂಚಾರ ಮಾಡುವಷ್ಟು ಟೈಮು ಇವರಿಗೆ ಸಿಗ್ತಾ ಇಲ್ಲ ಅನ್ನೋದು ಕೂಡ ಇವರ ಮೈನಸ್ ಪಾಯಿಂಟ್. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಕ್ಷೇತ್ರದ ಕಂಟೆಸ್ಟೆಂಟ್ಸ್ಗಳ ಪ್ಲಸ್ ಮತ್ತು ಮೈನಸ್ ಪಾಯಿಂಟ್, ಕ್ಷೇತ್ರದ ಒಂದು ವಿಶ್ಲೇಷಣೆ. ಇದು ಎಲ್ಲ ಬೇಸ್ಡ್ ಆನ್ this ಮತ್ತು ನಮ್ಮದೇ ಚಾನಲ್ನವರು ವರ್ಕೌಟ್ ಮಾಡಿದ ಪ್ರಕಾರ ನಾವು ಇವ್ ಎರಡೂ ಕ್ಯಾಂಡಿಡೇಟ್ಸ್ಗೆ ವಿನ್ನಿಂಗ್ ಕೊಡೋದಾದರೆ ಬಿ ಜೆ ಪಿಯ ಶ್ರೀರಾಮುಲು ಹಾಗೂ ಕಾಂಗ್ರೆಸ್ನ ಇ ತುಕಾರಾಮ್ ಅವರಿಗೆ ವಿನ್ನಿಂಗ್ ಪ್ರಾಬಬಿಲಿಟಿ ಕೊಡೋದಾದರೆ ನಾವು ಈ ಕ್ಷೇತ್ರದಲ್ಲಿ ಬಿ ಜೆ ಪಿಗೆ fifty five percent winning probability ಕೊಡ್ತೇವೆ, ಕಾಂಗ್ರೆಸ್ಸಿಗೆ ಫಾರ್ಟಿ ಫೈವ್ ಪರ್ಸೆಂಟ್ ಕೊಡ್ತೇವೆ. So B J P fifty five, Congress forty five percent ಕೊಡ್ತಾ ಇದ್ದೇವೆ. ನೋಡಿದ್ರಲ್ಲ ವೀಕ್ಷಕರೇ, ಇದು ಬಳ್ಳಾರಿ ಕ್ಷೇತ್ರದ ವಿಶ್ಲೇಷಣೆ ಆಗಿತ್ತು. ದಯವಿಟ್ಟು ನಮ್ಮ ವಿಡಿಯೋಗಳನ್ನು ಪೂರ್ತಿ ನೋಡಿ, ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.